ಕರಜಗಿ ಮಣ್ಣೂರು ಮಧ್ಯದಲ್ಲಿರುವ ರಾಷ್ರ್ಟೀಯ ಹೆದ್ದಾರಿ ಫೈವ್ ಫೋರ್ಟಿ ಏಟ್ ಬಿ ರಸ್ತೆ ಸಂಪರ್ಕ ನಾಲ್ಕನೆಯ ಬಾರಿಗೆ ಕಡಿತಗೊಂಡಿದೆ. ಕಲಬುರಗಿ ಮತ್ತು ಅಫಜಲ್ಪುರದ ಕಂದಾಯ ಅಧಿಕಾರಿಗಳು ಸತತ ಪ್ರಯತ್ನ ಮಾಡುತ್ತಿದ್ದರೂ ಕೂಡ ಸೊಪ್ಪು ಹಾಕದ ಗುತ್ತಿಗೆದಾರ. ಎಲ್ಲದಕ್ಕೂ ಮುಖ್ಯವಾಗಿ ಸಂಬಂಧಿಸಿದ ನ್ಯಾಷನಲ್ ಹೈವೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಎ ಡಬಲ್ ರವರು ಇತ್ತ ಕಣ್ಣೆತ್ತು ನೋಡದೇ ಇರೋದು ಅತಿ ದೊಡ್ಡ ವಿಪರ್ಯಾಸವೆಂದರೆ ತಪ್ಪಾಗಲಾರದು. ಇವರುಗಳ ನಿರ್ಲಕ್ಷ್ಯತನದಿಂದಲೇ ಈ ರಸ್ತೆಗೆ ಈ ದುಸ್ಥಿತಿ ಬಂದಿದ್ದು, ನಾಲ್ಕನೆಯ ಬಾರಿಗೆ ಸಂಪೂರ್ಣ ರಸ್ತೆ ಇಲ್ಲಿ ಕೊಚ್ಚಿ ಹೋಗಿದೆ. ಇದೇ ರೀತಿ ಮುಂದುವರೆದ್ರೆ ಸರ್ಕಾರದ ಕೆಲಸ ಹೇಗೆ ನಡೀತಾ ಇದೆ? ಅಧಿಕಾರಿ ಗುತ್ತಿಗೆದಾರರಿಗೆ ಹೇಳೋರು ಕೇಳೋರು ಇಲ್ಲವೇ? ಇನ್ನು ಜನರ ಸಮಸ್ಯೆ ಕೇಳೋರೇ ಇಲ್ಲವೇ ಎಂಬಂತಾಗುತ್ತೆ. ಇದಕ್ಕೆಲ್ಲದಕ್ಕೂ ಕೂಡಲೇ ಇತಿಶ್ರೀ ಹಾಡಬೇಕಾಗಿದೆ. ಜನ ರೊಚ್ಚಿಗೇಳೋಕು ಮೊದಲು ಸಂಬಂಧಪಟ್ಟವರು ಈ ಸಮಸ್ಯೆ ಬಗೆಹರಿಸಬೇಕೆಂಬುದೇ ನಮ್ಮ ಆಶಯ.